ಪೂಜಾ, ಹೆಂಗೆ ಅನ್ನಿಸ್ತ ಬಂದಿದ್ದ? ಖುಷಿ ಆಯ್ತಾ?
ಹಾಂ ರೀ, ಖುಷಿ ಆಯ್ತು. ಚಲೋ ಅನಿಸ್ತು ಇಲ್ಲೆಲ್ಲ ನೋಡಕ್ಕೆ. ನೋಡ್ರಿ ಇಲ್ಲೆಲ್ಲ ವೆದರ್ ಗಿದರ್ ಹೆಂಗೈತಿ, ಭಾಳ ಮಸ್ತ್ ಐತಪ್ಪ ಇಲ್ಲಿ ವೆದರ್ ಅಂತೂ.
ಹೌದಾ, ಸರಿ. ಬಂದು ರೀಚ್ ಆಗ್ಯಾಮಂತೇಳಿ ಮನೆಗೆ ಕಾಲ್ ಮಾಡ್ದ?
ಹಾಂ, ನಾವು ರೂಮಿಗೆ ಬಂದ್ವಲ್ಲ ಅವಾಗ ಮಾಡಿದೆ. ಅವಾಗ ಇಲ್ಲಿದು ಸ್ನೋಫಾಲ್ ಬೀಳ್ತೈತಲ್ಲ, ಅದನ್ನ ನೋಡ್ಬೇಕಂತ ಆಸೆ ಅಂತ ಅವಾಗ ವಿಡಿಯೋ ಕಾಲ್ ಮಾಡೋದಿಲ್ಲ. ಇಲ್ಲೆಲ್ಲ ಬೀಳಂಗಿಲ್ಲಲ್ಲ, ಆ ಸ್ನೋಫಾಲ್ ಬೀಳೋ ಸ್ಪಾಟಿಗೆ ಹೋಗ್ತೀವಲ್ಲ, ಅವಾಗ ಅವ್ರಿಗೆಲ್ಲ ವಿಡಿಯೋ ಕಾಲ್ ಮಾಡಿ ತೋರಿಸ್ತೇನೆ.
ಅಯ್ಯೋ ಪೂಜಾ, ಮೇ ಬಿ ಅಲ್ಲೆಲ್ಲ ನೆಟ್ವರ್ಕ್ ಬರಂಗಿಲ್ಲ ಅನಿಸ್ತೈತಿ ವಿಡಿಯೋ ಕಾಲ್ ಮಾಡುವಷ್ಟು. ಸುಮ್ಮನೆ ವಿಡಿಯೋ ಮಾಡಿ ಇಟ್ಕೋಬೇಕು, ಆಮೇಲೆ ನಿಮ್ಮ ಅವಾಗ ತೋರಿಸ್ಬೇಕು ನೀ ಅಷ್ಟೆ.
ಹೌದಾ, ಬರಲ್ವಾ ಅಲ್ಲೆಲ್ಲ? ಹ್ಞೂ
ಹ್ಞೂ ಸಿಕ್ಕಾಪಟ್ಟೆ ಸ್ನೋಫಾಲ್ ಇರ್ತದಲ್ಲ, ವೆದರ್ ಚಲೋ ಇರಂಗಿಲ್ಲ ಅಲ್ಲೆಲ್ಲ, ನೆಟ್ವರ್ಕ್ ಬರು ಬರಂಗಿಲ್ಲ ಅನಿಸ್ತೈತಿ. ಮೇ ಬಿ ವಿಡಿಯೋ ಮಾಡ್ಕೋಬೋದು ಅಷ್ಟೆ.
ಹೌದಾ, ಸರಿ ರೀ, ಅದನ್ನೇ ಮಾಡ್ಕೊಂಡ್ರಾಯ್ತು.
ಹ್ಞೂ ನಡಿ, ಕ್ಯಾಬ್ ಡ್ರೈವರ್ ವೇಟ್ ಮಾಡಕತ್ತಾನ. ನೆಕ್ಸ್ಟ್ ಸ್ನೋಫಾಲ್ ಇದಕ್ಕೆ ಹೋಗೋಣಂತ ನಡ್ರಿ.
ಸರಿ ರೀ, ನಡ್ರಿ.
ಅದಕ್ಕಿಂತ ಮುಂಚೆ ಟಿಫನ್ ಮಾಡ್ಕೊಂಡು ಹೋಗ್ಬಿಡೋಣ. ಟಿಫನ್ ಇಲ್ಲಿ ಮಾಡ್ಕೊಂಡ್ವಿ ಅಂದ್ರೆ ಅಲ್ಲಿ ಸ್ವಲ್ಪ ಅಡ್ಡಾಡೋಕ್ಕೆಲ್ಲ ಶಕ್ತಿ ಇರ್ತದೆ ಅದಕ್ಕೆ.
ಹಾಂ ಹೌದ್ರಿ, ಅಷ್ಟ ಮಾಡೋಣ ನಡ್ರಿ. ಚಳಿ ಚಳಿ ಕಾಲವೇ ಚಳಿಯ ಆಹಾ, ನರಬಾರೆ ನೀ ಸನಿಹ ಆಹಾ. ಚಳಿ ಚಳಿ ನಾ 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 ನಾ. ಮಾಮ ಮಾಮ ಆ ಮಾಮ, ಥು, ಏನ್ ಮಾಮ, ರೂಮ್ನಾಗ ಹೆಂಗಿರ್ಬೇಕಂತ ಗೊತ್ತಾಗಿಲ್ಲ. ಚಿಚಿ. ಓಯ್, ನೀ ನನ್ನ ರೂಮಿಗೆ ಬಂದಿದ್ದೆ, ನಾನು ನಿನ್ನ ರೂಮಿಗೆ ಬಂದಿದ್ದೆ? ಹಾಂ? ಏ ಮಾಮ, ನಿನ್ ಜೊತೆ ಸ್ವಲ್ಪ ಅರ್ಜೆಂಟಾಗಿ ಮಾತಾಡ್ಬೇಕಿತ್ತು, ಅದಕ್ಕೆ ಬನ್ನಿಪ್ಪ. ನೀನ ಈ ನಮ್ಮನೆ ಈ ಅವಸ್ಥೆದಾಗಿರ್ತೀಯ, ನನಗೆ ಕಣ್ಸ ಬಿದ್ದಿತ್ತು. ಛೀ. ಏಯ್ ಪ್ರೀತಿ, ಹೋಗಿಲಿ ಹೋಗೆ. ಫಸ್ಟ್ ರೂಮ್ನೇ ಬರ್ಬೇಕಾದ್ರೆ ರೂಮು ನಾಕ್ ಮಾಡ್ಕೊಂಡ್ ಬರ್ಬೇಕು ಅನ್ನೋದು ಗೊತ್ತಿಲ್ಲ. ಕದ ತಟ್ಟಿ ಒಳಗೆ ಬರ್ಬೇಕು, ಪರ್ಮಿಷನ್ ಕೇಳಿ ಬರ್ಬೇಕು. ಅದ್ರಾಗ ನಿನ್ನಂಥ ಬ್ಯಾಚುಲರ್ಸ್ ರೂಮಿಗಂತೂ ಪರ್ಮಿಷನ್ ಇಲ್ಲದೆ ಬರೋ ಹಂಗೆ ಇಲ್ಲ. ಅದ್ರಾಗ ದನ ನುಗ್ಗದಾಗ ನುಗ್ಗೇ ಬಿಟ್ಟಿಯಲ್ಲ. ಹ್ಞೂ ಹ್ಞೂ ಹೌದು, ಇದಕ್ಕೇನು ಕಮ್ಮಿ ಇಲ್ಲ. ನಿನ್ನ ಜೊತೆ ಸ್ವಲ್ಪ ಅರ್ಜೆಂಟಾಗಿ ಮಾತಾಡ್ಬೇಕಿತ್ತು, ಅದಕ್ಕೆ ಬಂದೆ. ನೋಡು, ಏನು ಮಾತಾಡ್ಬೇಕಿತ್ತು ಆ ಕಡೆ ಹೊಳ್ಳೆ ಮಾತಾಡ್ಬಾ ನೀ, ಈ ಕಡೆ ಮಾತ್ರ ಹೊಳ್ಬೇಡ. ಮೊದಲು ಏನ್ರ ಮುಚ್ಕೋ. ಏ ಹೋಗಲೇ ನನ್ನ ರೂಮ, ನೀನು ಯಾಕೆ ಬಂದು? ಆಮೇಲೆ ಬರೋ ಹೋಗ, ನಿನ್ನೇನಂತ ಅರ್ಜೆಂಟ್ ಮಾತಾಡೋದಿಲ್ಲ ನಿನ್ನ ಜೊತೆ ನಾನು. ಹೋಗಿ ನೋಡಿ, ತಲೆ ಕೆಡ್ಸ್ಕೊಡತ್ತ ನನ್ನ ರೂಮ್ಗೆ ನನಗೆ ಆವಾಜ್ ಮಾಡ್ತಾ. ಅವ ಅದು ಸ್ವಲ್ಪ ಅರ್ಜೆಂಟಿಗೆ ಮಾತಾಡಬೇಕಿತ್ತು, ಅದಕ್ಕೆ ಹೇಳ್ದ ಕೇಳ ಬಂದ್ಬಿಟ್ಟೆ. ಅರ್ಜೆಂಟಾಗಿ ಮಾತಾಡ್ಬೇಕಿತ್ತ? ಏನಂತ ವಿಚಾರ ಪ್ರೀತಿ? ಅದು ಮಾಮ, ನೀ ಒಂಚೂರು ಕಾಲೇಜಿಗೆ ಬಂದ್ಬಿಡ್ತೀಯ ಇವತ್ತ? ಗೆಲ್ಲೆ ಹಾಗ, ದಿನ ಕಾಲೇಜಿಗೆ ಬಿಡಕ್ಕೆ ನೀನು ಸಣ್ಣ ಪಾಪನ. ಮನ್ಯಾಗ ಸ್ಕೂಟಿ ಐತ್ ಪ್ರೀತಿ, ತೊಗೊಂಡು ಹೋಗು, ದಿನ ಬರೋಕ್ಕಾಗಿಲ್ಲ ನೋಡು. ಈಗ ಅಣ್ಣ ಬೇರೆ ಊರೊಳಗಿಲ್ಲ, ನನಗೆ ಆಫೀಸ್ ಒಳಗೆ ಕೆಲಸ ಭಾಳ ಅದಾವು. ನಿನ್ನ ಆಫೀಸ್ ತಂದ ನಿನ್ನ ಕಾಲೇಜಿಗೆ ಬಿಟ್ಟು ನಾ ಆಫೀಸ್ಗೆ ಹೋಗಿದ್ರೆ ಯಾವಾಗ? ಇಲ್ಲ, ನನಗೆ ನಂಗಿಲ್ಲ, ನೀ ಹೋಗು.
ಹೆಂಗ್ ಮಾಡ್ತಿ? ನೀ ಫಸ್ಟ್ ನೀ ಫಸ್ಟ್ ಆಚ ಕಡೆ ಹೊಳ್ ಆಚ ಕಡೆ ಹೊಳ್ ಮಾತಾಡು. ಸರಿ, ಅದು ಎಲ್ಲ ಬಾಯಿ ಬಿಟ್ಟು ಬೇರೆ ಹೇಳ್ಬೇಕು ನೀವು. ಅಲ್ಲಿ ಕಾಲೇಜ್ನಾಗ ಒಬ್ಬ ಹುಡುಗಿದಾನ, ಅವ ನನಗೆ ಕಾಡ್ಸಕತ್ತಾನ ಮಾಮ, ಅದಕ್ಕೆ ನೀವು ಒಂಚೂರು ಬರ್ತೀಯಾ ಅಂತ. ಯಾಕೆ ಮಾಮ ನಗತಿ? ಅಲ್ಲಲ್ಲೇ ನಿನ್ನೂ ಒಂದು ಹುಡುಗ ನಿನ್ನೂ ಒಂದು ಹುಡುಗ ಕಾಡಿಸ್ತಾನ ಅನ್ನೋ ವಿಚಾರ ಕೇಳಿದ್ರೆ ನನಗೆ ಶಾಕ್ ಆಗತೈತಿ. ಈ ಆಚೆ ಕಡೆ ಹೊಳ ಆಚೆ ಕಡೆ ಹೊಳ ಮಾತಾಡ. ಮಾಮ ಹೆಂಗ್ ಮಾತಾಡ್ತೀನಿ ನೋಡು. ಬರ್ತೀಯೋ ಇಲ್ಲ ಈಗ? ಸುಮ್ಮ ಕಾಮಿಡಿ ಮಾಡ್ಬೇಡ ಪ್ರೀತಿ, ನನಗೆ ಕೆಲಸದವು. ನಿಜವಾಗ್ಲೂ ಮಾಮ, ಆ ಹುಡುಗ ನನ್ ಕಾಡ್ಸತ್ತಿದ್ದಕ್ಕೆ ನೀ ಕಾಲೇಜ್ ತನಕ ಬಂದಿ ಅಂದ್ರೆ ಅವ್ನು ಸ್ವಲ್ಪ ಹೆದರಿ ಕುಳಿತೈತೆ ಅಂತ ಹೇಳಿ ಬಾ ಅಂತಿರೋದು ಮಾಮ. ಸರಿವಾ, ಆಯ್ತು ಬರ್ತೀನಿ. ಹೋಗ್, ನಾನು ಸ್ವಲ್ಪ ಜಾಕ ಮಾಡಿ ರೆಡಿಯಾಗಿ ಬರ್ತೀನಿ. ಹ್ಞೂ ಸರಿ ಸರಿ, ಲಘು ಬಾಂಗರ್. ಹ್ಞೂ ಆಯ್ತು ಹೋಗಿರಿ. Thank you ಮಾಮ, thank you thank you thank you so much. ನೀ ಆ ಕಡೆ ಹೊಳ್ ಹೋಗ್ ಪ್ರೀತಿ, ಏನು ಕಾಡ್ಸತ್ತೀವ ನೀನು ಆತಾಗ? ಎಲ್ಲ ನೋಡೇ ಬಿಟ್ಟಿನಿ, ಏನು ಹೊಚ್ಕತಿ ಬಿಡು. ಹಾ ಮಮ್ಮಿ, ಸಾಕು ಸಾಕು ಸಾಕಾಗಿ ಹೋಗೈತೆ ನನ್ಗೆ. ಒಂದೆರಡು ದಿನ ಇಲ್ಲೇ ಇದ್ದು ಹೋಗ್ತೀನಿ.
ಏನ ಅವ, ಪಲ್ಲವಿ, ನೀನು ಇಲ್ಲಿ ಉಳಿತೀಯಾ? ಅದೇನು ಬಗ್ಗೆ ಬಾ? ಯಾಕ್ಲೇ ಮತ್ತೇನಾರ ಜಗಳ ಮಾಡ್ಕೊಂಡು ಮನೆ ಬಿಟ್ಟು ಬಂದ್ಯಾ?
ಮಮ್ಮಿ, ನಾ ಏನಾರ ತವ್ರ ಮನೆಗೆ ಉಳ್ಯಾಕ ಬಂದೆ ಅಂದ್ರೆ ಜಗಳ ಮಾಡ್ಕೊಂಡ ಬರ್ಬೇಕಾ? ಯಾಕ ಒಂದೆಷ್ಟು ದಿನ ಬ್ಯಾಸರಾಗ ಉಳ್ಯಾಕ ಬರಬಾರ್ದ?
ಅಯ್ಯ ನನ್ನ ಮುದ್ದಿನ ಮಗಳ, ನಾ ಹಂಗೆ ಹೇಳಿಲ್ವಾ? ಅದ ನೀ ಯಾವಾಗ ಈಗ ಮದುವೆ ಹೋದಾಗಿಂದ ತವ್ರ ಮನೆಗೆ ಉಳ್ಯಾಕಂತರೂ ಬಂದೇ ಇಲ್ಲ ಬಿಡು ನೀ. ಬೆಳಗ್ಗೆ ಬರೋದು ಮಧ್ಯಾಹ್ನ ಹೋಗೋದು, ಬೆಳಗ್ಗೆ ಬರೋದು ಸಂಜೆಗೆ ಹೋಗೋದು, ಹಿಂಗೆ ಮಾಡಿಯಾ. ಈಗ ಒಮ್ಮೆ ಉಳ್ಯಾಕ ಬರ್ತೀನಿ ಅಂದೆಲ್ಲ, ಹಿಂಗಾಗಿ ನನಗೊಮ್ಮೆ ಶಾಕ್ ಆತ. ಜಗಳ ಗಿಗಳ ಏನು ಮಾಡ್ಕೊಂಡು ಬಂದಿಲ್ಲಲ್ಲ?
ಜಗಳ ಏನ್ ಮಾಡ್ಕೊಂಡ್ ಬಂದಿಲ್ವ, ಆದ್ರ ಬ್ಯಾಸರಾಗ ಬಂದೆ ನೋಡ್ ನನಗ. ಆ ಸಿದ್ಧಾರ್ಥ ಪೂಜಾ ನಮ್ಮ ಮನ್ಯಾಗ ಮೆರ್ಯಾಕತ್ತಿದ್ರ ನನ್ನ ಕಣ್ಣಾರ ನಂಗೆ ನೋಡಕ್ ಆಗುವತ್ತ, ನನ್ನ ಮೈಯೆಲ್ಲ ಕತ್ತ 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 ಅಂತ ಕುದಿಯಾಕತ್ತೈತಿ. ಅದ್ರ ಸಂಬಂಧ ಸ್ವಲ್ಪ ಸಮಾಧಾನ ತಗೊಂಡ್ ಹೋಗೋಣ ಅಂತ ಹೇಳಿ ನಿಮ್ಮ ಮನೆಗೆ ಬಂದಿದ್ದೆ.
ಯಾಕ್ಲೆ ಏನ್ರ ಅಂದ್ಲ, ಏನ್ರ ಮಾಡಿದ್ಲ ಆಕೆ ಬಿನ್ನಾಣ ಗಿತ್ತಿ? ಹಾಂ
ಇನ್ ಇನ್ನ ಏನ್ ಮಾಡ್ಬೇಕು ಆಕಿ, ಇನ್ನ ಏನ್ ಮಾಡ್ಬೇಕು? ನೋಡಿದಿಲ್ಲ ಅಷ್ಟು ಮಂದಿ ಮುಂದ ಹಾಡಿನ ಸಂಬಂಧ ಅಷ್ಟು ಮಾನ ಮರ್ಯಾದೆ ಹೋತ. ಈಗ ಇಬ್ರು ಮೆರ್ಕೊಂತ ಮನಾಲಿಗೆ ಹೋಗಾರ, ಮನಾಲಿಗೆ.
ಏನು ಮನಾಲಿಗೆ ಹೋಗ್ಯಾರ? ಎದಕ್ಕೆ?
ಆ ಹನಿಮೂನ್ಗೆ.
ಏನು ಹನಿಮೂನ್ಗ?
ಅಲ್ಲಲ್ಲೇ ಇನ್ನು ರಿಸೆಪ್ಷನ್ ಅದೇನೋ ಮಾಡೋರಿದ್ರಿ, ಅದನ್ನೆಲ್ಲ ಮಾಡ್ಕೊಳ್ಳಾರ್ದ ಹನಿಮೂನಿಗೆ ಹೋದ್ರ?
ಅದ ರಿಸೆಪ್ಷನ್ ಮಾಡ್ಬೇಕಂತ ಐತಿ, ಆದ್ರೆ ಈಗ ಸಂಕ್ರಾಂತಿ ಐತಿ ನೋಡು. ಸಂಕ್ರಾಂತಿ ಕರಿ ಮುಂದೆ ಯಾವ ಫಂಕ್ಷನ್ ಮಾಡಂಗಿಲ್ಲ, ಸಂಕ್ರಾಂತಿ ಮುಗಿಲಿ ಮಾಡೋಣ ಅಂತ ಹೇಳ್ಯಾರ. ಅದಕ್ಕೆ ಅಲ್ಲಿ ಮಟ್ಟಾರ ಏನ್ ಮಾಡ್ತೀರಿ ಸುಳ್ಳ, ನಿಮ್ದು ಹನಿಮೂನ್ ರಾಕೈತಿ, ಹೋಗಿ ಅಡ್ಯಾಡ್ಕೊಂಡು ಬರೋಗ್ರಿ ಅಂತ ಮನಾಲಿ ಕಳ್ಸ್ಯಾರ.
ಮನಾಲಿಗ? ಇಲ್ಲಿ ಈ ಪಲ್ಲವಿ ಮನಾಲಿಗೆ ಹೋಗ್ಯಾನ ಸಿದ್ಧಾರ್ಥ?
ಹಾ, ಮನಾಲಿ ಹೋಗೋಣ. ನೀ ಯಾಕಷ್ಟು ಶಾಕ್ ಆಗತಿ? ಮನಾಲಿನ ಏನಾತೀಗ?
ಸ್ವಲ್ಪ ಫ್ಲ್ಯಾಶ್ ಬ್ಯಾಕ್ ನೆನಪು ಮಾಡ್ಕೊ, ಹಳೆ ವಿಚಾರ ನೆನಪು ಮಾಡ್ಕೊ. ಮನಾಲಿ ಸಿದ್ಧಾರ್ಥ ಹೋಗಿದ್ದು, ಆ ಹುಡುಗಿ ನೆನಪಾತಾ?
ಅಯ್ಯೋ ಹೌದಲ್ಲವಾ, ಆ ಹುಡುಗಿ ಸಿದ್ಧಾರ್ಥ ಭಟ್ಟಾಗಿದ್ದು ಮನಾಲಿ ಒಳಗ ಅಲ್ಲ? ಓಹೋ, ಈಗ ಆ ಹುಡುಗಿ ಅಲ್ಲೇ ಇರ್ಬೇಕಲ್ಲವ?
ಅಕಸ್ಮಾತ್ ಆ ಹುಡುಗಿ ಅಲ್ಲೇ ಮನಾಲಿ ಒಳಗೆ ಇದ್ದಿದ್ದು, ಈ ಅಕ್ಕಿ ನೋಡಿದ್ದಿದ್ದು, ಹಳೇ ನೆನಪುಗಳೆಲ್ಲ ಮತ್ತೆ ಮರಿಕಳಿಸಿ ಬಂದ ಏನಾರ ಹೆಚ್ಚು ಕಮ್ಮಿ ಆದ್ರೆ ಇಲ್ಲ ಸಿದ್ ಹಾಳಾಗೋದು ಸಿದ್ಧಾರ್ಥ ಮತ್ತು ಪೂಜಾ ಜೀವನನ.
ಅವ್ವ, ನಾವ್ ಅನ್ಕೊಂಡು ಸುಲಭ ಅಲ್ಲ, ಅದು ಮುಗಿದ್ ಹೋದ ಕತಿ. ಆಕಿ ಬಿಟ್ಟು ಹೋಗ ಆಗೇತ ಅವನ್ನ, ಇನ್ನೇನ್ ಬರ್ತಾಳ? ಮನಾಲಿ ಒಳಗ ಅದಾಳ ಖರೆ, ಆದ್ರೆ ಇವ್ರಿಗೆ ಬೆಟ್ಟ ಆಗ್ಬೇಕಲ್ಲ. ಭೂಮಿ ದುಂಡಗಿರ್ಬೋದವ, ಆದ್ರ ಬೆಟ್ಟ ಆದ್ರ ಪದೇ ಪದೇ ಬೆಟ್ಟ ಆಗಂಗಿಲ್ಲ. ಅವನ ನಸೀಬ್ ಭಾಳ ಚಲೋ ಇತ್ತು ತಗೋ.
ಹಿಂಗೆ ಹೇಳ್ಬೇಡಲ್ಲಿ ನೀನು, ಎಲ್ಲ ಬಿಟ್ಟು ಮನಾಲಿಗೆ ಹೋಗ್ಯಾನಂತಂದ್ರೆ ನೋಡು, ಏನಾದರೂ ಸಿದ್ಧಾರ್ಥ ಮನಸಾರೆ ಇಷ್ಟಪಟ್ಟಿದ್ದ ಹುಡುಗಿಕ್ಕಿ ಮನಾಲಿ ಒಳಗೆ ಸಿಕ್ಕಕ್ಕಿನ ವಾಪಸ್ ನೋಡಿದಂದರೂ ಅಕ್ಕಿ ಮ್ಯಾಲ ಪ್ರೀತಿ, ಹಳೆ ಪ್ರೀತಿ ನೆನಪಾಗೇ ಆಗತ್ತೆ. ನೀ ಏನೋ ತಲೆ ಕೆಡ್ಸ್ಕೊಬೇಡ, ನನಗೆ ಯಾಕೋ ಒಂದು ಕಡೆ ಅನ್ಸಾತ್ವ ಆ ಹುಡುಗಿ ಅವ್ಗೆ ಬೆಟ್ಟ ಹಾಕಿ ಹಾಕಳ ಅಂತೇಳಿ.
ಅವ್ವ, ಬೆಟ್ಟ ಆದ್ರೂ ಸಹಿತ ಸಿದ್ಧಾರ್ಥಕ್ಕೆ ಅಕ್ಕಿ ಮೇಲೆ ಪ್ರೀತಿನೇ ಇಲ್ಲ. ಅಕ್ಕಿ ಹೋ ಮಾಡಿದ್ದು ಮೋಸ ಅಷ್ಟಿಷ್ಟ ಅವನ ಜೀವನದಾಗ. ಆ ಅದನ್ನೆಲ್ಲ ಬಿಟ್ಬಿಡು, ಅದನ್ನೆಲ್ಲ ತಲೆನೂ ಕೆಡ್ಸ್ಕೊಬೇಡ. ನಾವ್ ಅನ್ಕೊಂಡಂಗೆಲ್ಲ ಹಂಗಿಲ್ಲ. ಅಷ್ಟಕ್ಕೂ ಅವಂಗ ಪೂಜಾನ್ ಮೇಲೆ ಭಾಳ ಪ್ರೀತಿ ಐತಿ. ಅವ್ ಹಳೆ ಪ್ರೀತಿ ಎಲ್ಲ ಮರ್ತ ಬಿಟ್ಟಾನೀಗ.
ಹಗಲೇ ನೀ ಏನು ಹೇಳಿದ್ರು ಒಂದೇ ಪ್ರೀತಿ ಯಾವಾಗ ಜೀವನ ಪೂರ್ತಿ ನೆನಪಿದ್ದ ಇರ್ತೈತಿ. ಅಷ್ಟು ಆಕಿನ ಮದ್ವೆ ಆಗ್ಬೇಕಂತೆಲ್ಲ ಅನ್ಕೊಂಡಿದ್ದವ, ಆಕಿ ಮಾಡಿದ ಮೋಸಕ್ಕೆ ನಿಮ್ಮ ಅತ್ತಿ ಮಾತಿಗೆ ಕಟ್ಟು ಬಿದ್ದಕ್ಕಿನ ಬಿಟ್ಟವ, ನೆನಪಿಟ್ಕೋ.
ಆಕಿ ಮಾಡಿದ್ದು ಮೋಸನ ಅಲ್ಲವ ಮತ್ತೆ? ಆ ಆ ಮೋಸನ ಹೌದಿಲ್ಲ ಮತ್ತೆ? ಆ ಮೋಸಕ್ಕನಾಗಿನ ಕೈ ಬಿಟ್ಟ ನಾವು. ನೀ ಹೇಳ್ದಂಗೆಲ್ಲ ಆಗಲ್ಲ. ನಡಿ, ಆ ನಾಷ್ಟಕ್ಕೇನು ಮಾಡಿ?
ಬಾ, ಬಿಸಿ ಬಿಸಿ ಉದ್ದಿನ ವಡೆ ಮಾಡೇನು ಬಾ.
ನಡಿವ, ಹಾಕೊಡ್ವ, ಸ್ವಲ್ಪ ತಿಂದ ಹಾಯಾಗಿ ನಿದ್ದೆ ಮಾಡ್ತೇನೆ.
ಹ್ಞೂ ಆಯ್ತು ಬಾ. ಯಾಕೋ ನನಗೆ ಅನ್ಸಾತೈತಿ, ಹ್ಞೂ ಮನಾಲಿ ಒಳಗೆ ಸಿದ್ಧಾರ್ಥನ ಮೊದಲನೇ ಪ್ರೀತಿ ಸಿಗ್ಲಿಪ್ಪ ದೇವ್ರೇ, ಸಿಗ್ಲಿಪ್ಪ.